ಒಂದೂರಲ್ಲಿ ಆಕಾಶ್ ಮತ್ತು ಪ್ರಕಾಶ್ ಅಂತ ಇಬ್ಬರು ಸ್ನೇಹಿತರು ಇರ್ತಾರೆ. ಇಬ್ಬರು ಕೂಡ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ. ಇಬ್ಬರು ಎಂ ಬಿ ಎ ಓದಿರ್ತಾರೆ. ಇಬ್ಬರಿಗೂ ಕೆಲಸದ ಅವಶ್ಯಕತೆ ಇರೋದ್ರಿಂದ ಎಲ್ಲ ಕಡೆ ಕೆಲಸ ಹುಡುಕ್ತಾ ಇರ್ತಾರೆ. ಎಲ್ಲೋದ್ರೂ ಕೆಲಸ ಸಿಗ್ತಾ ಇರಲ್ಲ. ಒಂದಿನ ಪೇಪರ್ ನೋಡ್ಬೇಕು, ಪೇಪರಲ್ಲಿ ನೋಡ್ತಾರೆ, ಒಂದು ಕಡೆ ಜಾಬ್ ಇದೆ ಅಂತ ಪೋಸ್ಟ್ ಇರುತ್ತೆ. ಸೊ ಇಬ್ಬರು ಹೋಗೋಣ, ಇಂಟರ್ವ್ಯೂ ಅಟೆಂಡ್ ಮಾಡೋಣ ಅಂತೇಳಿ ಇಬ್ಬರು ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಪೋಸ್ಟ್ ಖಾಲಿ ಇರೋದು ಆಫೀಸ್ ಬಾಯ್ ಕೆಲಸಕ್ಕೆ ಅಂತ. ಬಟ್ ಪ್ರಕಾಶ್ ಹೇಳ್ತಾನೆ, ನಾನು ಎಂ ಬಿ ಎ ಓದಿರೋದು, ನಾನು ಆಫೀಸ್ ಬಾಯ್ ಕೆಲಸ ಎಲ್ಲ ಮಾಡಲ್ಲ, ನಾನು ಬೇಡ ಕೆಲಸ, ನಾನು ಬೇರೆ ಕಡೆ ಹುಡ್ಕೊತೀನಿ ಅಂತ ಹೇಳ್ತಾನೆ. ಬಟ್ ಆಕಾಶ್ಗೆ ದುಡ್ಡಿನ ಅವಶ್ಯಕತೆ ತುಂಬ ಇರೋದ್ರಿಂದ ನಾನು ಮಾಡ್ತೀನಿ, ನನಗೆ ಕೆಲಸ ಬೇಕೇ ಬೇಕು ಅಂತೇಳಿ ಇಂಟರ್ವ್ಯೂ ಅಟೆಂಡ್ ಮಾಡ್ತಾನೆ. ಇಂಟರ್ವ್ಯೂ ಅಟೆಂಡ್ ಮಾಡಿದ್ಮೇಲೆ ಇಂಟರ್ವ್ಯೂಲ್ಲಿ ಸೆಲೆಕ್ಷನ್ ಆಗ್ತಾನೆ. ಅವನು ಮ್ಯಾನೇಜರ್ ಕರೆದ್ಬಿಟ್ಟು ಹೇಳ್ತಾರೆ, ನಾಳೆಯಿಂದ ಕೆಲ್ಸಕ್ಕೆ ಬಾರಪ್ಪ ಅಂತ. ಸೊ ಅವನು ಓಕೆ ಸರ್ ಬರ್ತೀನಿ ಅಂತ ಹೇಳಿ ನಾಳೆ ಮಾರನೇ ದಿವಸದಿಂದ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಕಾಶ್ ಕೆಲ್ಸಕ್ಕೆ ಸೇರಿದ್ದ ದಿನದಿಂದ ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾನೆ. ಆದರೆ ಪ್ರಕಾಶ್ ಎಲ್ಲ ಕಡೆ ಇಂಟರ್ವ್ಯೂಗಳು ಅಟೆಂಡ್ ಮಾಡ್ತಾನೆ, ಎಲ್ಲೋದ್ರೂ ಕೆಲಸ ಸಿಗ್ತಾ ಇರಲ್ಲ. ಆದರೆ ಆಕಾಶ್ ಕೆಲ್ಸಕ್ಕೆ ಸೇರ್ಕೊಂಡು ಒಂದು ವರ್ಷ ಆಗುತ್ತೆ. ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಆ ಕಂಪ್ನಿ ಓನರು ಅವ್ನು ಮಾಡೋ ಕೆಲಸ ನೋಡ್ಬಿಟ್ಟು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅವನಿಗೆ ಸೂಪರ್ವೈಸರ್ ಪೋಸ್ಟ್ ಕೊಡ್ತಾರೆ. ಆದರೆ ಪ್ರಕಾಶ್ ಎಲ್ಲ ಕಡೆ ಕೆಲಸ ಹುಡುಕಿ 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 ಸಾಕಾಗೋಗ್ಬಿಟ್ಟಿರುತ್ತೆ. ಎಲ್ಲೋದ್ರೂ ಅವನಿಗೆ ಕೆಲಸ ಸಿಕ್ಕಿರಲ್ಲ. ಇದೇ ಥರ ಎರಡು ವರ್ಷ ಕಳೆಯುತ್ತೆ. ಆದರೆ ಆಕಾಶ್ ಇಂಟರ್ವ್ಯೂ ಮಾಡಿದ ಕಂಪ್ನಿಗೆ ಸೂಪರ್ವೈಸರ್ ಪೋಸ್ಟಿಂದ ಮ್ಯಾನೇಜರ್ ಪೋಸ್ಟ್ ಆಗಿ ನೇಮಕ ಆಗಿ ಅವನು ಮ್ಯಾನೇಜರ್ ಆಗಿ ಇರ್ತಾನೆ. ಇದೇ ರೀತಿ ನಡೀತಾ ಇರುತ್ತೆ. ಒಂದಿನ ಕಂಪ್ನಿ ಸೂಪರ್ವೈಸರು ಆಕ್ಸಿಡೆಂಟ್ ಆಗಿ ತೀರೋಗ್ತಾನೆ. ಆ ಕಾರಣದಿಂದಾಗಿ ಆ ಕಂಪ್ನಿಗೆ ಒಂದು ಸೂಪರ್ವೈಸರ್ ಪೋಸ್ಟ್ಗೆ ಒಬ್ಬ ವ್ಯಕ್ತಿ ಬೇಕಾಗಿರ್ತಾನೆ. ಸೊ ಆ ಕಾರಣಕ್ಕೆ ಅವರು ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಮ್ಮ ಕಂಪ್ನಿಗೆ ಸೂಪರ್ವೈಸರ್ ಪೋಸ್ಟ್ಗೆ ಒಬ್ಬರು ಬೇಕಾಗಿದ್ದಾರೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆ ಅಡ್ವರ್ಟೈಸ್ಮೆಂಟ್ನ ಪೇಪರಲ್ಲಿ ಪ್ರಕಾಶ್ ನೋಡ್ತಾನೆ. ನೋಡ್ಬಿಟ್ಟು, ಓ ಜಾಬು ಇದೆಯಲ್ಲ, ಸೊ ಇಂಟರ್ವ್ಯೂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕಂಪ್ನಿಗೆ ಇಂಟರ್ವ್ಯೂ ಹೋಗ್ತಾನೆ. ಇಂಟರ್ವ್ಯೂ ಹೋಗ್ತಾನೆ. ಒಳ ಇಂಟರ್ವ್ಯೂಗೆ ಹೋದಾಗ ಒಳಗಡೆ ಹೋಗೋಕೆ ಹೇಳ್ತಾರೆ. ಒಳಗಡೆ ಹೋಗ್ತಾನೆ. ನೋಡಿದ್ರೆ ಇಂಟರ್ವ್ಯೂ ಮಾಡ್ತಾರದು ಅವನ ಫ್ರೆಂಡೇ ಆಕಾಶ್ ಆಗಿರ್ತಾನೆ. ನಿಮಗೆ ಶಾಕ್ ಆಗೋಗುತ್ತೆ. ಆಕಾಶ್, ಹೇಗೆ ಸಾಧ್ಯ ಇದೆಲ್ಲ? ನೀನು ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಆಫೀಸ್ ಬಾಯ್ ಆಗಲ್ವಾ? ನೋಡಿದ್ರೆ ನೀನೇ ಮ್ಯಾನೇಜರ್ ಆಗಿದ್ಯಾ, ಹೇಗೆ ಸಾಧ್ಯ ಅಂತ ಕೇಳಿದಾಗ ಅದು ನಡೆದದ್ನೆಲ್ಲ ಅವನು ಬಿಡಿಸಿ ಹೇಳ್ತಾನೆ. ನೋಡು ಪ್ರಕಾಶ್, ಲೈಫ್ನಲ್ಲಿ ಒಂದು ತಿಳ್ಕೊ, ನಾವು ಓದಿದ ತಕ್ಷಣ ಕೆಲಸ ಸಿಗುತ್ತೆ ಅನ್ನೋದು ತುಂಬ ಕಡಿಮೆ.
ಅದು ಸಿಗೋವರೆಗೂ ಸಿಕ್ಕ ಕೆಲಸ ಮಾಡ್ತಾ ಇರಬೇಕು. ಅದು ಯಾವ ಕೆಲಸ ಆದರೂ ಪರವಾಗಿಲ್ಲ. ಈ ಪ್ರಪಂಚದಲ್ಲಿ ಯಾವ ಕೆಲಸನೂ ಕೀಳಲ್ಲ, ಯಾವ ಕೆಲಸನೂ ಮೇಲಲ್ಲ. ಇಲ್ಲಿ ಎಷ್ಟೊಂದು ಜನ ಎಂ ಬಿ ಎ ಓದಿರೋರು ಕಾರ್ ಓಡಿಸ್ತಾ ಇದ್ದಾರೆ, ಆಟೋ ಓಡಿಸ್ತಾ ಇದ್ದಾರೆ, ಅವ್ರವ್ರ ಕೆಲಸನ ಅವ್ರ ಖುಷಿಯಿಂದ ಮಾಡ್ತಾ ಇದ್ದಾರೆ. ಅವ್ರು ಯಾವತ್ತೂ ನಾವು ಎಂ ಬಿ ಎ ಓದಿದ್ದೀವಿ, ಆಟೋ ಓಡ್ಸೋಕ್ಕಾಗುತ್ತಾ, ಕಾರ್ ಓಡ್ಸೋಕ್ಕಾಗುತ್ತಾ ಅಂತ ಯೋಚನೆ ಕೂಡ ಮಾಡಲ್ಲ. ಅವ್ರ ಎಜುಕೇಷನ್ ತಕ್ಕನ ಕೆಲಸ ಸಿಗೋವರೆಗೂ ಸಿಕ್ಕಿರೋ ಕೆಲಸನ ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ಬೇಕಷ್ಟೇ. ಏನು ಮಾಡೋಕ್ಕಾಗಲ್ಲ, ಜೀವನ ನಡಿಬೇಕಲ್ವಾ ಅಂತ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡ ಪ್ರಕಾಶ್ಗೆ ಅರ್ಥ ಆಗುತ್ತೆ, ಕರೆಕ್ಟು, ಜೀವನದಲ್ಲಿ ಏನು ಸಿಗುತ್ತೋ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾವು ಬದುಕಬೇಕೇ ಹೊರತು ಸಿಗದೇ ಇರೋದನ್ನೆಲ್ಲ ಹುಡ್ಕೊಂಡು ಹೋಗ್ಬಾರ್ದು. ಸೊ ನಾನು ಮಾಡಿದ ತಪ್ಪು ನನಗೀಗ ಅರ್ಥ ಆಯಿತು, ಮತ್ತೆ ಈ ಥರ ತಪ್ಪು ಮಾಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಬದಲಾವಣೆ ಜಗದ ನಿಯಮ. ಅದನ್ನು ಅರ್ಥ ಮಾಡಿಕೊಂಡು ಸಂತೋಷದಿಂದ ಜೀವನ ಸಾಗಿಸೋದೇ ಜೀವನ.